ಎಲ್ಲರಿಗೂ ಅರ್ಥಶಾಸ್ತ್ರದ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಯ ಸೂಕ್ಷ್ಮ ಅರ್ಥಶಾಸ್ತ್ರದ ಎರಡನೇ ಅಧ್ಯಾಯವಾದ ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಈ ಅಧ್ಯಾಯದಲ್ಲಿ ಬರುವಂತಹ ಒಂದು ನಾಲ್ಕು ಅಂಕದ ಪ್ರಶ್ನೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪ್ರಶ್ನೆ ಹೀಗಿದೆ: ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಇದೆ. ಅಂದರೆ ಬದಲಿ ಸರಕುಗಳಿಗೂ ಮತ್ತು ಪೂರಕ ಸರಕುಗಳಿಗೂ ಏನು ವ್ಯತ್ಯಾಸ ಇದೆ ಅಂತ ನಾವು ನಾಲ್ಕು ಅಂಕದ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗುತ್ತೆ. ಇದರಲ್ಲಿ ನಾವು ಮೊದಲಿಗೆ ಎಡಭಾಗದಲ್ಲಿ ಬದಲಿ ಸರಕು ಅಂತ ಹಾಕಿಕೊಳ್ಳೋಣ, ಬಲಭಾಗದಲ್ಲಿ ಪೂರಕ ಸರಕು ಅಂತ ಬರೆದುಕೊಳ್ಳೋಣ. ಮೊದಲನೇದಾಗಿ ಬದಲಿ ಸರಕು. ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಒಂದು ಸರಕಿಗೆ ಬದಲಿಯಾಗಿ ಬಳಸಬಹುದಾದ ಸರಕುಗಳನ್ನು ಬದಲಿ ಸರಕುಗಳು ಎಂದು ಕರೆಯುತ್ತಾರೆ. ಅಂದರೆ ಅನುಭೋಗಿ ತನ್ನ ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳೋದಕ್ಕೋಸ್ಕರ ಒಂದು ಸರಕಿಗೆ ಬದಲಿಯಾಗಿ ಬಳಸಬಹುದಾದ ಸರಕುಗಳನ್ನು ನಾವು ಬದಲಿ ಸರಕುಗಳು ಅಂತ ಕರೆಯೋದು. ಅಂದರೆ ಆ ಒಂದು ಸರಕುಗಳ ಉಪಯೋಗ ಒಂದೇ ರೀತಿಯಾಗಿರುತ್ತೆ, ಅಂದರೆ ಒಂದೇ ಬಳಕೆಗೆ ಬರುವಂತಹ ಬೇರೆ ಬೇರೆ ಸರಕುಗಳು ಅಂತ ಅರ್ಥ. ಉದಾಹರಣೆಗೆ ಚಹಾ ಮತ್ತು ಕಾಫಿ. ಚಹಾ ಮತ್ತು ಕಾಫಿ ಎರಡು ಪಾನೀಯಗಳು, ಆದರೆ ಚಹಾನೇ ಬೇರೆ, ಕಾಫಿನೇ ಬೇರೆ, ಆದರೆ ಒಂದೇ ಬಳಕೆಗೆ ಬರುವಂಥ ಸರಕುಗಳು. ನಂತರ ಕೋಲ್ಗೇಟ್ ಮತ್ತು ಕ್ಲೋಸಪ್. ಕೋಲ್ಗೇಟು ಮತ್ತು ಕ್ಲೋಸಪ್ ಎರಡನ್ನೂ ಸಹಿತ ನಾವು ಹಲ್ಲು ಉಜ್ಜೋದಕ್ಕೆ ಪೇಸ್ಟಾಗಿ ಬಳಸ್ತೇವೆ. ಆದರೆ ಎರಡೂ ಸರಕುಗಳು ಬೇರೆ ಬೇರೆ ಸರಕುಗಳು, ಆದರೆ ಬಳಕೆ ಮಾತ್ರ ಒಂದೇ. ನಂತರ ಲೈಫ್ಬಾಯ್ ಮತ್ತು ಮೆಡಿಮಿಕ್ಸ್ ಸೋಪು, ಇವು ಸಹಿತ ಸರಕುಗಳು ಬೇರೆ, ಆದರೆ ಬಳಕೆ ಮಾತ್ರ ಒಂದೇ. ಅಂದರೆ ಅರ್ಥ ಇಷ್ಟೇ, ಬದಲಿ ಸರಕುಗಳಂದ್ರೆ ನಾವು ಯಾವುದಾದರೂ ಒಂದು ನಿರ್ದಿಷ್ಟ ಬಯಕೆಯನ್ನು ನಾವು ಈಡೇರಿಸಿಕೊಳ್ಬೇಕಾದ್ರೆ ಒಂದು ಸರಕಿಗೆ ಬದಲಿಯಾಗಿ ಬಳಸುವ, ಅಂದರೆ ಅದೇ ಬಳಕೆಗೆ ಬರುವಂಥ ಇನ್ನೊಂದು ಸರಕು ಏನಿರುತ್ತಲ್ಲ, ಅದಕ್ಕೆ ನಾವು ಬದಲಿ ಸರಕು ಅಂತ ಕರಿತೇವೆ.
ಇವಾಗ ಬಲಭಾಗದಲ್ಲಿ ಪೂರಕ ಸರಕು ನೋಡೋಣ. ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಒಟ್ಟಿಗೆ ಅನುಭೋಗಿಸಲಾಗುವ ಸರಕುಗಳನ್ನು ಪರಸ್ಪರ ಪೂರಕ ಸರಕುಗಳು ಎಂದು ಕರೆಯುತ್ತಾರೆ. ಅಂದರೆ ನಾವು ಯಾವುದಾದರೂ ನಮ್ಮ ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳೋದಕ್ಕೋಸ್ಕರ, ನಮ್ಮ ಬಯಕೆಯನ್ನು ಈಡೇರಿಸಿಕೊಳ್ಳೋದಕ್ಕೋಸ್ಕರ ನಾವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಸರಕುಗಳನ್ನು ಒಟ್ಟಿಗೆ ಸೇರಿಸಿ ನಾವು ಒಂದು ಆಸೆಯನ್ನು ಈಡೇರಿಸ್ಕೊಳ್ತೀವಲ್ಲ, ಬಯಕೆಯನ್ನು, ಅಂತಹ ಸರಕುಗಳಿಗೆ ನಾವು ಪೂರಕ ಸರಕುಗಳು ಅಂತ ಕರಿತೇವೆ. ಉದಾಹರಣೆಗೆ ಈಗ ನಮಗೆ ಚಹಾ ಕುಡಿಬೇಕು ಅನ್ನೋ ಒಂದು ಬಯಕೆಯಾಗಿದೆ ಅಂದುಕೊಳ್ಳೋಣ. ಈಗ ನಮಗೆ ಚಹಾ ನೇರವಾಗಿ ಚಹಾ ಸಿಗೋದಿಲ್ಲ. ಅಲ್ಲವೇ ಮಾಡ್ತೀವಿ, ಚಹಾದ ಪುಡಿ, ಸಕ್ಕರೆ, ಹಾಲು ಇವುಗಳನ್ನು ಬಳಕೆ ಮಾಡಿಕೊಂಡು ನಮ್ಮ ಆಸೆ ಏನಿದೆಯಲ್ಲ, ಚಹಾ ಕುಡಿಯುವಂಥ ಆಸೆ, ಒಂದು ಆಸೆಯನ್ನು ನಾವು ಈಡೇರಿಸ್ಕೊಳ್ತೇವೆ. ಹಾಗೆ ಯಾವುದಾದ್ರೂ ಒಂದು ನಿರ್ದಿಷ್ಟ ಬಯಕೆಯನ್ನು ನಾವು ಈಡೇರಿಸ್ಕೊಳ್ಬೇಕಾದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಸರಕುಗಳನ್ನು ಒಟ್ಟಿಗೆ ಸೇರಿಸಿ ನಾವು ಒಂದು ಆಸೆಯನ್ನು ಈಡೇರಿಸ್ಕೊಳ್ತಾ ಇದ್ದರೆ ಅಂತಹ ಸರಕುಗಳಿಗೆ ನಾವು ಪೂರಕ ಸರಕುಗಳು ಅಂತ ಕರೆಯೋದು. ಉದಾಹರಣೆಗೆ ಶೂಸ್ಗಳು ಮತ್ತು ಸಾಕ್ಸ್ಗಳು, ಚಹಾ ಮತ್ತು ಸಕ್ಕರೆ, ಪೆನ್ನು ಮತ್ತು ಶಾಹಿ ಅಂದರೆ ಇಂಕು ಮುಂತಾದವು. ನಂತರ ಬದಲಿ ಸರಕು. ಬದಲಿ ಸರಕುಗಳಿಗೆ ಸ್ಪರ್ಧಾತ್ಮಕ ಬೇಡಿಕೆ ಇರುತ್ತೆ. ಅಂದರೆ ಈ ಒಂದು ಬದಲಿ ಸರಕುಗಳಿಗೆ ಒಂದಕ್ಕೊಂದು ಸ್ಪರ್ಧಾತ್ಮಕವಾದಂಥ ಬೇಡಿಕೆ ಇರುತ್ತೆ ಇಲ್ಲಿ. ಎಕ್ಸಾಂಪಲು ಚಹಾ ಮತ್ತು ಕಾಫಿ, ಇವು ಎರಡಕ್ಕೂ ಸಹಿತ ಮಾರುಕಟ್ಟೆಯಲ್ಲಿ ಒಂದಕ್ಕೊಂದು ಸ್ಪರ್ಧೆಗೆ ಏರ್ಪಡುತ್ತೆ. ಒಂದು ಸರಕಿನ ಬೆಲೆ ಏನಾದರೂ ವ್ಯತ್ಯಾಸ ಆಯಿತು ಅಂದರೆ ಅದರ ಬದಲಿ ಸರಕಿನ ಬೇಡಿಕೆಯಲ್ಲೂ ಸಹಿತ ವ್ಯತ್ಯಾಸ ಆಗ್ತಿರ್ತವೆ. ಹಾಗಾಗಿ ಬದಲಿ ಸರಕುಗಳ ಬೇಡಿಕೆ ಏನಿರುತ್ತೆ, ಸ್ಪರ್ಧಾತ್ಮಕ ಬೇಡಿಕೆ ಇರುತ್ತೆ. ನಂತರ ಬಲಭಾಗದಲ್ಲಿ ಪೂರಕ ಸರಕು ನೋಡೋಣ. ಪೂರಕ ಸರಕುಗಳಿಗೆ ಜಂಟಿ ಬೇಡಿಕೆ ಇರುತ್ತೆ ಇಲ್ಲಿ. ಅಂದರೆ ನಾವು ಒಂದು ಚಹಾ ಕುಡಿಬೇಕು ಅನ್ನೋ ನಮ್ಮ ಒಂದು ಬಯಕೆಯನ್ನು ಈಡೇರಿಸ್ಕೊಳ್ಬೇಕಂದ್ರೆ ನಾವು ಕೇವಲ ಸಕ್ಕರೆಯನ್ನು ಕೊಂಡ್ಕೊಂಡ್ರಾಗೋದಿಲ್ಲ, ಕೇವಲ ಹಾಲು ಮಾತ್ರ ಕೊಂಡ್ಕೊಂಡ್ರಾಗೋದಿಲ್ಲ, ಕೇವಲ ಚಹಾ ಪುಡಿ ಕೊಂಡ್ಕೊಂಡ್ರೆ ಮಾತ್ರ ಆಗೋದಿಲ್ಲ. ಈ ಮೂರನ್ನೂ ನಾವು ಒಟ್ಟಿಗೆ ಖರೀದಿ ಮಾಡಿ ಚಹಾ ಕುಡಿಯುವ ಒಂದು ಆಸೆಯನ್ನು ನಾವು ಈಡೇರಿಸ್ಕೊಳ್ಬೋದು. ಹಾಗಾಗಿ ಪೂರಕ ಸರಕುಗಳಿಗೆ ಬೇಡಿಕೆ ಹೆಂಗಿರುತ್ತಂದ್ರೆ ಜಂಟಿ ಬೇಡಿಕೆ ಇರುತ್ತೆ, ಕೂಡು ಬೇಡಿಕೆ ಅಂತ ಕರಿತೀವಿ ನನ್ನ ಹೆಸರು. ನಂತರ ಬದಲಿ ಸರಕು.
ಮೂರನೇ ಪಾಯಿಂಟು, ಬದಲಿ ಸರಕುಗಳ ಬೆಲೆ ಮತ್ತು ಅವುಗಳ ಬೇಡಿಕೆಯ ನಡುವೆ ಧನಾತ್ಮಕ ಸಂಬಂಧ ಇರುತ್ತೆ. ನೇರ ಸಂಬಂಧ ಅಂತ ಕರಿತೀವಿ ಇನ್ನೊಂದು ಹೆಸರು. ಅಂದರೆ ಬದಲಿ ಸರಕುಗಳ ಬೆಲೆಗಳು ಮತ್ತು ಅವುಗಳಿಗಿರುವಂಥ ಬೇಡಿಕೆ ನಡುವೆ ಧನಾತ್ಮಕವಾದಂಥ ಅಂದರೆ ನೇರವಾದಂಥ ಸಂಬಂಧ ಇರುತ್ತೆ. ಇದಕ್ಕೊಂದು ಎಕ್ಸಾಂಪಲ್ ತಗೊಳ್ಳೋಣ. ಚಹಾ ಮತ್ತು ಕಾಫಿ ಉದಾಹರಣೆ ನೋಡಿದ್ವಲ್ಲ, ಅದರಲ್ಲೇ ಮೊದಲನೇ ಉದಾಹರಣೆಯನ್ನು ತಗೊಳ್ಳೋಣ. ಚಹಾದ ಬೆಲೆಯನ್ನು ತಗೊಳ್ಳೋಣ, ಇಲ್ಲಿ ಕಾಫಿಗಿರುವಂಥ ಬೇಡಿಕೆಯನ್ನು ತಗೊಳ್ಳೋಣ. ಮಾರುಕಟ್ಟೆಯಲ್ಲಿ ಚಹಾದ ಬೆಲೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋದಂತೆಲ್ಲ ಆಗ ಕಾಫಿಗೆ ಬೇಡಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಚಹಾದ ಬೆಲೆ ಹೆಚ್ಚಾಗ್ತಾ ಹೋಗೋದ್ರಿಂದ ಗ್ರಾಹಕರು ಏನು ಮಾಡ್ತಾರೆ, ಅನುಭೋಗಿಗಳು ಚಹಾ ಕುಡಿಯುವುದನ್ನು ಬಿಟ್ಟು ಅದೇ ಬೆಲೆಯಲ್ಲಿ ನಮಗೆ ಕಾಫಿ ಕುಡಿಬೋದು ಅಂತ ಏನು ಮಾಡ್ತಾರೆ, ಚಹಾ ಕುಡಿಯೋದನ್ನು ಬಿಟ್ಟು ಕಾಫಿ ಕುಡಿಯೋದಕ್ಕೆ ಹೋಗ್ತಾರೆ. ಹಾಗಾಗಿ ಚಹಾದ ಬೆಲೆ ಹೆಚ್ಚಾದಂತೆ ಕಾಫಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಒಂದು ವೇಳೆ ಚಹಾದ ಬೆಲೆ ಕಡಿಮೆ ಆದ್ರೆ ಕಾಫಿಗೆ ಬೇಡಿಕೆಯೂ ಕಡಿಮೆ ಆಗುತ್ತೆ. ಯಾಕೆ ಕಡಿಮೆ ಆಗುತ್ತೆ ಅಂದರೆ ಚಹಾದ ಬೆಲೆ ಕಡಿಮೆಯಾಗಿರುವುದರಿಂದ ಕಾಫಿ ಕುಡಿಯುವಂಥ ಅನುಭೋಗಿಗಳು ಕಾಫಿ ಕುಡಿಯುವುದನ್ನು ಬಿಟ್ಟು ಚಹಾದ ಬೆಲೆ ಕಡಿಮೆ ಇದೆ ಅಂತೇಳಿ ಚಹಾವನ್ನು ಅನುಭೋಗ ಮಾಡ್ತಾರೆ. ಹಾಗಾಗಿ ಅಲ್ಲಿ ಚಹಾದ ಬೆಲೆ ಕಡಿಮೆ ಆಗುವುದರಿಂದ ಕಾಫಿಗೆ ಬೇಡಿಕೆ ಸಹಿತ ಕಡಿಮೆ ಆಗುತ್ತೆ. ಹಾಗಾಗಿ ಬದಲಿ ಸರಕುಗಳಲ್ಲಿ ಸರಕುಗಳಿಗೆ ಬೆಲೆ ಮತ್ತು ಬೇಡಿಕೆಯ ನಡುವೆ ನೇರವಾದಂಥ ಸಂಬಂಧ ಇರುತ್ತೆ, ಅಂದರೆ ಧನಾತ್ಮಕ ಸಂಬಂಧ ಇರುತ್ತೆ. ನಂತರ ಪೂರಕ ಸರಕನ್ನು ನೋಡೋಣ. ಒಂದು ವಸ್ತುವಿನ ಬೆಲೆ ಮತ್ತು ಅದರ ಪೂರಕ ವಸ್ತುವಿನ ಬೇಡಿಕೆಯ ನಡುವಿನ ಸಂಬಂಧ ವಿರುದ್ಧವಾಗಿ ಇರುತ್ತೆ. ಅಂದರೆ ಇದಕ್ಕೆ ವಿರುದ್ಧ ಸಂಬಂಧ ಇರುತ್ತೆ. ಅಂದರೆ ಬೆಲೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋದಂತೆಲ್ಲ ಪೂರಕ ಸರಕುಗಳಿಗೆ ಇರುವಂಥ ಬೇಡಿಕೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ಬೆಲೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರುತ್ತೋ ಆಗ ಪೂರಕ ಸರಕುಗಳಿಗಿರುವಂಥ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಇಲ್ಲಿ ಬೆಲೆಗೂ ಮತ್ತು ಪೂರಕ ಸರಕುಗಳ ಬೇಡಿಕೆಗೂ ವಿರುದ್ಧವಾದಂಥ ಸಂಬಂಧ ಇದೆ, ಅಂದರೆ ಋಣಾತ್ಮಕ ಸಂಬಂಧ ಇರುತ್ತೆ. ನಂತರ ಕೊನೆಯದಾಗಿ ನಾವು ಬದಲಿ ಸರಕು ನೋಡೋಣ. ನಾಲ್ಕನೇ ಪಾಯಿಂಟು, ಬದಲಿ ಸರಕುಗಳ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಧನಾತ್ಮಕವಾಗಿ ಇಳಿಮುಖವಾಗಿರುತ್ತದೆ. ಅಂದರೆ ಬದಲಿ ಸರಕುಗಳ ಬೇಡಿಕೆ ರೇಖೆ ಏನಿರುತ್ತೆ, ಎಡದಿಂದ ಬಲಕ್ಕೆ ಧನಾತ್ಮಕವಾಗಿ ಬಾಗಿರುತ್ತೆ. ಅಂದರೆ ಪೂರ ಪೂರೈಕೆ ರೇಖೆ ಏನಿರುತ್ತಲ್ಲ ಆ ಥರ ಬರುತ್ತೆ.
ಎಡದಿಂದ ಬಲಕ್ಕೆ ಧನಾತ್ಮಕವಾಗಿ ಬಾಗಿರುತ್ತೆ. ಯಾಕೆ ಧನಾತ್ಮಕವಾಗಿ ಅದು ಬಾಗಿರುತ್ತಂದರೆ, ಈ ಒಂದು ಬದಲಿ ಸರಕುಗಳಿಗಿರುವಂಥ ಬೆಲೆ ಮತ್ತು ಬೇಡಿಕೆಗೂ ನೇರವಾದಂಥ ಸಂಬಂಧ ಅಥವಾ ಧನಾತ್ಮಕ ಸಂಬಂಧ ಇರುವುದರಿಂದ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಧನಾತ್ಮಕವಾಗಿ ಇಳಿಮುಖವಾಗಿ ಬರುತ್ತೆ. ಪೂರಕ ಸರಕುಗಳನ್ನು ನೋಡೋದಾದರೆ, ಪೂರಕ ಸರಕುಗಳ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಋಣಾತ್ಮಕವಾಗಿ ಬಾಗಿರುತ್ತೆ. ಯಾಕೆ ಇಲ್ಲಿ ಎಡದಿಂದ ಬಲಕ್ಕೆ ಋಣಾತ್ಮಕವಾಗಿ ಬಾಗುತ್ತೆ ಅಂದರೆ, ಇಲ್ಲಿ ಪೂರಕ ಸರಕುಗಳಿಗಿರುವಂಥ ಸರಕುಗಳ ಬೆಲೆಗಳು ಮತ್ತು ಆ ಒಂದು ಪೂರಕ ಸರಕುಗಳಿಗಿರುವಂಥ ಬೇಡಿಕೆ ಇವು ಎರಡಕ್ಕೂ ವಿರುದ್ಧ ಸಂಬಂಧ ಇರುವುದರಿಂದ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಋಣಾತ್ಮಕವಾಗಿ ಇಳಿಮುಖವಾಗ್ತಾ ಬರ್ತಾ ಇರುತ್ತೆ. ಅಂದರೆ ಬೇಡಿಕೆ ರೇಖೆ ಏನಿರುತ್ತೆ, ಮೂಲ ಬೇಡಿಕೆ ರೇಖೆ ಆ ರೀತಿ ಬರುತ್ತೆ. ಇಷ್ಟು ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕ ಪ್ರಶ್ನೆಯೊಂದಿಗೆ ಪ್ರಶ್ನೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.